ನೀವು ಎಲ್ಲೆಲ್ಲೋ ನನ್ನನ್ನ ಗಿಕ್ಕಿ ಓಡಿಸ್ತೀರಿ ನಾನ್ ಕೇಳ್ತಾ ಇರೋದು ಒಂದೇ ಒಂದೂವರೆ ತಿಂಗಳಲ್ಲಿ ಮುನ್ನೂರ ಆಗಿತ್ತು ಈಗ ನಾಲ್ಕು ತಿಂಗಳಲ್ಲಿ ಬರೀ ಇನ್ನೂರ್ ಯಾಕೆ ಆಗಿದೆ ಯಾಕೆ ಬೇಕಂತೆ ಸ್ಲೋ ಡೌನ್ ತಾನೆ ಮತ್ತೆ ಇನ್ನೇನ್ ಕೆಲಸ ಇದೆಯಪ್ಪ ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ ಬೇರೆ ಏನೇನೋ ಮಾಡ್ತೀರಾ ನಿಮ್ಗೆ ಎಲ್ಲಾದ್ರಲ್ಲೂ ಇಂಟ್ರೆಸ್ಟ್ ಇದೆ ರೆವೆನ್ಯೂ ರೆವಿನ್ಯೂದ್ ಇನ್ನೇನ್ ಕೆಲಸ ಇದೆ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಇದೆ ಅಂತ ಅರ್ಥ ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅವ್ರು ಇನ್ನೂರ್ ನಾಲ್ಕ್ ಬಂದಿತ್ತು ನೂರ ಎಪ್ಪತ್ ಮಾಡಿದೀವಿ ಅಂತ ಹೇಳ್ತಾರೆ ನೀವು ಉಳಿದ್ ಕೊಟ್ರೆ ಮಾಡ್ತಾರೆ ನೀವ್ ಕೊಡ್ತಾ ಇಲ್ಲ ನೋಡ್ರಿ ಇದು ಒಂದು ಮೂರು ಅದು ಒಂದು ನಂಬರ್ ಅಲ್ಲ ಅದು ಒಂದು ನಂಬರ್ ಬ್ಲಾಕ್ಸ್ ಕೇಳ್ತಾ ಇದ್ದೀನಿ ಮೂರು ಬ್ಲಾಕ ಮೂರು ಬ್ಲಾಕ ಮೂರು ನಂಬರ್ ಮೂರು ಬ್ಲಾಕ್ ಮೂರು ಸರ್ವೆ ನಂಬರ್ ಮೂರು ಬ್ಲಾಕ ಮೂರು ಸರ್ವೆ ನಂಬರ್ ಮೂರು ಅಷ್ಟೇ ಮೂರೇ ಬ್ಲಾಕ್ ಮಿಸ್ಸಿಂಗ್ ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ ಅಂತವನ್ನೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ ಎನಿವೆ ಈಗ ನೀವು ಈಗ ಯಾವ್ದು